ಮತ್ತು ಇನ್ನೊಂದು ವಿಚಾರ ಮಾತಾಡಬೇಕು ಮೂಢನಂಬಿಕೆಗಳಲ್ಲಿ ಅಂತಂದರೆ, ಬ್ಯಾಕ್ ಪೇನ್ ಆಫ್ಟರ್ ಡೆಲಿವರಿ. ಬೆನ್ನು ನೋವು ಬರೋದು ಬ್ಯಾಕಿಗೆ ತುಂಬ ಸ್ಟ್ರೆಸ್ ಬಿದ್ದಿರುತ್ತೆ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ. ಯಾಕಂದರೆ ಬೆನ್ನಿನ ಮೂಳೆ ಸ್ವಲ್ಪ ಕರ್ವ್ ಆಗಿರುತ್ತೆ. ಆ ಭಾರ ಏನು ಹೇಳ್ತೀವಿ, ಸೆಂಟರ್ ಆಫ್ ಗ್ರಾವಿಟಿ ಬದಲಾವಣೆ ಆಗಿರುತ್ತೆ. ಸೊ ಆಲ್ರೆಡಿ ಇನ್ಸಲ್ಟ್ ನಮ್ಮ ಸ್ಪೈನ್ ಮೇಲೆ, ಬೋನ್ಸ್ ಮೇಲೆ, ಇಲ್ಲ ಸ್ಪೈನ್ ಮಸಲ್ಸ್ ಮೇಲೆ ಬಿದ್ದಿರುತ್ತೆ. ಡೆಲಿವರಿ ಆದ ಕೂಡಲೇ ನಮಗೆ ಆ ಹೊಟ್ಟೆ ಮಸಲ್ ಏನಂತೀವಿ, ಅದು ವೀಕ್ ಆಗೋಗಿರುತ್ತೆ. ನಮಗೆ ಮತ್ತೆ ಸೆಂಟರ್ ಆಫ್ ಗ್ರಾವಿಟಿ ಮತ್ತೆ ಚೇಂಜ್ ಆದ ಕೂಡಲೇ ಬೆನ್ನ ಮೇಲೆ ಪ್ರಭಾವ ಬೀರುತ್ತೆ. ಮೇಡಮ್, ನಮಗೆ ಅನಸ್ತೀಶ ಕೊಟ್ರಲ್ಲ, ಅದಕ್ಕೆ ಬೆನ್ನೋವು, ಅದು ತಪ್ಪು ಕಲ್ಪನೆ. ಗಂಡ್ ಮಕ್ಳಿಗೂ ಕೂಡ ನಾವು ಅನಸ್ತೀಶ ಕೊಟ್ಟು ಬಿಟ್ಟೆ ಬೆನ್ನಿಗೆ ನಾವು ಆಪರೇಷನ್ ಮಾಡೋದು. ಬಟ್ ಗಂಡ್ ಮಕ್ಳಿಗೆ ಯಾರಿಗೂ ಬೆನ್ನು ನೋವು ಬರೋದಿಲ್ಲ. ಬ್ಯಾಕ್ ಮಸಲ್ ಮೇಲೆ ತುಂಬಾ ಸ್ಟ್ರೆಸ್ ಬೀಳುತ್ತೆ. ನಮ್ಮ ಹೊಟ್ಟೆ ಮಸಲ್ ಡೆಲಿವರಿ ಆದ ತಕ್ಷಣ ತುಂಬಾ ರಿಲ್ಯಾಕ್ಸ್ ಆಗಿರುತ್ತೆ, ಸ್ಟ್ರೆಂತ್ ಇರೋದಿಲ್ಲ. ಆ ಬ್ಯಾಕ್ ಪೇನ್ ಬರ್ದಿರೋದಕ್ಕೆ ಏನ್ ಮಾಡಬೇಕು? ಮೊದಲನೇದಾಗಿ ನಾವು ಕೊಡೋ ಕ್ಯಾಲ್ಸಿಯಂನ ಕರೆಕ್ಟಾಗಿ ತಗೋಬೇಕಾಗ್ತದೆ. ಎರಡನೇದಾಗಿ ಸ್ಲೈಟ್ ಸ್ಟ್ರೆಚಿಂಗ್ ಎಕ್ಸಸೈಸ್ಗಳು ಮಾಡ್ಕೊಳ್ಬೇಕಾಗತ್ತೆ. ಇನ್ನ ಮೂರನೇದೇನಂತಂದ್ರೆ ನ್ಯೂಟ್ರಿಷನ್ ಬಗ್ಗೆನೂ ಗಮನ ಕೊಡಿ. So calcium rich food, protein ಈ ಥರ ಎಲ್ಲ ತಗೊಂಡಾಗ ನಮ್ಮ ಮಸಲ್ದು ಏನಿದೆ ಟೋನು ಕೂಡ ನಿಧಾನವಾಗಿ ರೀಗೇನ್ ಆಗುತ್ತೆ. ಮತ್ತೆ ಹಾಗೂ ಬ್ಯಾಕ್ ಪೇನ್ ಇದ್ದಲ್ಲಿ ನೀವು abdominal belts, postpartum belts use ಮಾಡ್ಬೋದು. ನಾವು ಹಾಲು ಕುಡಿಸ್ಬೇಕಾದ್ರೂ ಕೂಡ ನಾವು ಬ್ಯಾಕ್ ಬೆಂಡ್ ಮಾಡೋದು ಅದೆಲ್ಲ ತಪ್ಪೋದ್ರಿಂದ ನಮಗೆ waist belts or abdominal belts, postpartum belts ನಮಗೆ ಬ್ಯಾಕ್ ಪೇನ್ನ ತಪ್ಪಿಸೋದಕ್ಕೆ ಕೂಡ ಸಪೋರ್ಟ್ ಮಾಡುತ್ತೆ.